ನಮಸ್ಕಾರ. ಹೈಪರ್ಗ್ರಾಫಿಯ ಬರವಣಿಗೆಯೇ ಬಯಕೆಯಾದಾಗ ಅನ್ನೋದು ನಮ್ಮ ಇಂದಿನ ವಿಷಯ. ಕೆಲವರು ತಮ್ಮ ಜೀವನದಲ್ಲಿ ಒಂದೆರಡು ಪುಸ್ತಕಗಳನ್ನ, ಚಿತ್ರಗಳನ್ನ ಬರೆದ್ರೆ, ಇನ್ನು ಕೆಲವರು ಹತ್ತಾರು ಪುಸ್ತಕಗಳನ್ನ, ಚಿತ್ರಗಳನ್ನ ಬರೆದು ತಮ್ಮ ಸೃಜನಶೀಲತೆಯ ವ್ಯಾಪ್ತಿಯನ್ನು ತೋರಿಸಿ ಮನ್ನಣೆಯನ್ನ ಗಳಿಸಿರ್ತಾರೆ. ಕುವೆಂಪು ಅಂತವರು ನೂರರ ಸಂಖ್ಯೆಯಲ್ಲಿ ಪುಸ್ತಕಗಳನ್ನ ಬರೆದಿದ್ರೆ, ಗೋವಿಂದ ಪೈ ಅವರ ಬರವಣಿಗೆಯ ವ್ಯಾಪ್ತಿ ಇದರ ಹಲವು ಪಟ್ಟು ಇದೆ. Danielle Steel, Edgar Allan Poe, Fyodor Dostoevsky, Sylvia Plath, Joyce Carol Oates, Stephen King, Isaac Asimov ಮುಂತಾದವರು ನೂರಾರು ಕೃತಿಗಳನ್ನ ರಚನೆ ಮಾಡಿದ್ದಾರೆ. 40 ವರ್ಷಗಳ ಕಾಲ ಜೀವಿಸಿದ್ದಂಥ ಎಡ್ಗರ್ ಅಲೆನ್ ಪೋ 70ಕ್ಕೂ ಹೆಚ್ಚಿನ ಕೃತಿಗಳಲ್ಲಿ ಸಾಹಿತ್ಯವನ್ನ ಸೃಷ್ಟಿ ಮಾಡಿದ್ದಾನೆ. 72 ವರ್ಷ ಬದುಕಿದ್ದ ಐಸಾಕ್ ಅಸಿಮೋವ್ 500ಕ್ಕೂ ಹೆಚ್ಚು ಕೃತಿಗಳನ್ನು ರಚಿಸಿದ್ದಲ್ಲದೆ 90,000ಕ್ಕೂ ಹೆಚ್ಚು ಪತ್ರಗಳನ್ನ ಬರೆದಿದ್ದ. ಅಲೈಸ್ ಇನ್ ವಂಡರ್ಲ್ಯಾಂಡ್ ಪುಸ್ತಕ ಬರೆದು ಹೆಸರಾಗಿದ್ದಂಥ ಲೆವಿನ್ ಕೆರೋಲ್ ತನ್ನ ಜೀವಿತದ ಅವಧಿನಲ್ಲಿ ಸುದೀರ್ಘವಾದ 98,000 ಪತ್ರಗಳನ್ನ ಬರೆದಿರ್ತಾನೆ. ರೆವರೆಂಡ್ ಸೀಲ್ತ 1972ರಿಂದ ಪ್ರಾರಂಭ ಮಾಡಿ 1997ರಲ್ಲಿ ಪಾರ್ಶ್ವವಾಯುಗೆ ತುತ್ತಾಗ ತನಕ ಪ್ರತಿ 5 ನಿಮಿಷಗಳಿಗೆ ಅವಧಿಗೆ ಒಂದ್ಸಲ ತನ್ನ ದಿನಚರಿಯನ್ನ ಬರೆದಿರ್ತಾನೆ. ಆತ ಬರೆದ ದಿನಚರಿಗಳು 94 ಡಬ್ಬಿಗಳಲ್ಲಿದ್ದು, ಅವುಗಳಲ್ಲಿ ಒಟ್ಟು 3.8 ಕೋಟಿ ಪದಗಳಿರೋದನ್ನ ಗುರುತಿಸಲಾಗಿದೆ. ಅಮೆರಿಕದ ಡೇನಿಯಲ್ ಸ್ಟೀಲ್ 191 ಪುಸ್ತಕಗಳನ್ನ ಈವರೆಗೆ ಪ್ರಕಟಣೆ ಮಾಡಿ ಇಂದಿಗೂ ಬರವಣಿಗೆಯಲ್ಲಿ ಮುಂದುವರಿತಾ ಇದ್ದಾಳೆ. ಜಗತ್ತಿನ ಖ್ಯಾತ ಚಿತ್ರಕಾರನಾಗಿದ್ದಂಥ 37ನೇ ವರ್ಷದಲ್ಲಿ ತೀರ್ಕೊಂಡಂಥ ವಾನ್ ಗೋ ರಚಿಸಿದಂಥ ಚಿತ್ರಗಳು ಅನನ್ಯ ಎನಿಸಿದ್ದಾವೆ. ಈತನಿಗೂ ಕೂಡ ಸತತವಾಗಿ ಚಿತ್ರ ಬರೀತಕ್ಕಂಥ ಹವ್ಯಾಸ ಇತ್ತು. ಭಾರತದಲ್ಲಿ ಮಾನಸಿಕ ಚಿಕಿತ್ಸೆಗಾಗಿ ಒಳಗಾಗಿದ್ದಂಥ ಒಬ್ಬ 44 ವರ್ಷದ ಹೆಂಗಸು ತಾನು ಎಚ್ಚರ ಇರುವ ಬಹುತೇಕ ವೇಳೆಯಲ್ಲಿ ಬರಿತಾನೆ ಇರ್ತಾ ಇದ್ಲು. ಚಿಕಿತ್ಸೆ ಮುಗಿಸಿ ಆಕೆಯನ್ನ ಆಸ್ಪತ್ರೆಯಿಂದ ಬಿಡುಗಡೆಗೊಳಿಸ್ತಕ್ಕಂಥ ದಿನ ತನ್ನ ಗಂಡನಿಗೆ 29 ಪುಟಗಳ ಪತ್ರವನ್ನ ಆಕೆ ಬರೆದಿದ್ಲು. ಈಕೆಯನ್ನ ಮಾನಸಿಕ ತಜ್ಞರು ಪರೀಕ್ಷೆ ಮಾಡಿದಾಗ ತನಗೆ ಯಾವಾಗಲೂ ಬರೆಯುವ ಹುಮ್ಮಸ್ಸು ತುಂಬಿರ್ತಕ್ಕಂಥ ಆಕೆ ತಿಳಿಸಿದ್ಲು. ಈಕೆಯ ಬರೆಯುವ ಗೀಳನ್ನ ಕಂಡಿದ್ದಂಥ ಆಕೆಯ ಗೆಳತಿಯರು, ನೀನು ಮುಕ್ತ ಲೇಖನ ಬರೆದುಕೊಳ್ತಕ್ಕಂಥ ಆಪ್ತ ಸೆಕ್ರೆಟರಿ ಕೆಲಸಕ್ಕೆ ಸೇರು, ಯಾವಾಗಲೂ ಹಾಳೆಗಳ ಕಟ್ಟು ಮತ್ತು ಪೆನ್ನನ್ನ ಜೊತೆಯಾಗಿಟ್ಟುವಂತ ಚುಡಾಯಿಸ್ತಾ ಇರ್ತಾರೆ. ಇನ್ಸ್ಪೆಕ್ಟರ್ ಮೈಗ್ರೇಟ್ ಅಂತಕ್ಕಂಥ ಪಾತ್ರ ಸೃಷ್ಟಿ ಮಾಡಿದ್ದಂಥ ಜಾರ್ಜಸ್ ಸೆಮೆನ್ ಹೆಸರಿನ ಒಬ್ಬಾತ ದಿನಕ್ಕೆ 80 ಪುಟಕ್ಕಿಂತಲೂ ಹೆಚ್ಚು ಬರಿತಾ ಇರ್ತಾನೆ. ಜಾಕ್ ಕೆರೋವಿಯಾಕ್ ಅಂತಕ್ಕಂಥ ಹೆಸರಿನಾತ ಕೆಫಿನು, ನಿಗೋಟಿನು ಮತ್ತು ಬೆಂಜಿಡ್ರಿನ್ ಸೇವನೆ ಮಾಡಿ 120 ಅಡಿ ಉದ್ದದ ಹಾಳೆಯ ಮೇಲೆ 3 ವಾರ ಸತತವಾಗಿ ಆನ್ the road ಅಂತಕ್ಕಂಥ ಕಾದಂಬರಿಯನ್ನ ಬರೀತಾನೆ. ಜರ್ಮನಿಯಲ್ಲಿ ಒಬ್ಬ ಹೆಂಗಸು ಮಾರುಕಟ್ಟೆಯಲ್ಲಿ ಕುಳಿತು ತನಗೆ ಸಿಕ್ಕಿದ ಯಾವುದೋ ಹಾಳೆ ಮೇಲೆ ಸತತವಾಗಿ ಬರಿತಾ ಇರ್ತಾಳೆ. ಅದನ್ನ ಆಕೆ ತನ್ನ ಜೀವನದ ಕಥೆ ಅಂತ ಹೇಳ್ತಾ ಇರ್ತಾಳೆ. ಈಕೆಯ ಬರವಣಿಗೆಯಲ್ಲಿ ಕಥೆಗಳು, ಹಾಡುಗಳು, ಕಥೆಗಳು ತುಂಬಿರ್ತವೆ.
ಕೆಲವು ವ್ಯಕ್ತಿಗಳಲ್ಲಿ ಮಾತ್ರ ಇಂತಹ ಅಸಾಧಾರಣ ಬರೆಯುವ ಸಾಮರ್ಥ್ಯ ಏಕೆ ಇರ್ತದೆ ಅಂತ ವಿವರಿಸೋದಕ್ಕೆ ಆಗದೆ ಅದನ್ನ ಪ್ರತಿಭೆಯ ಅಡಿಯಲ್ಲಿ ಗುರುತಿಸಲಾಗ್ತಾ ಇತ್ತು. 1970ರ ನಂತರ ಮೆದುಳಿನ ಚಟುವಟಿಕೆಗಳನ್ನ ಎಲೆಕ್ಟ್ರಾನಿಕ್ ಸಾಧನಗಳಿಂದ ತಿಳಿತಕ್ಕಂಥದ್ದು ಸಾಧ್ಯವಾದ ನಂತರ ಇಂತಹ ಪ್ರತಿಭೆಗೆ ಕಾರಣಗಳನ್ನ ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಆಗ್ತೊಡಗಿತು. ಮಾನಸಿಕ ಚಿಕಿತ್ಸೆಯಾಗಿ ಬರ್ತಾ ಇದ್ದಂಥ ಕೆಲವರಲ್ಲಿ ಬರೆಯುವ ಹುಮ್ಮಸ್ಸು ತುಂಬಿರೋದನ್ನ, ನಿರಂತರವಾಗಿ ಬರಿತಾ ಇರೋದನ್ನ ವಿಜ್ಞಾನಿಗಳು ಗಮನಿಸಿದ್ರು. ಚಿಂತಿಸ್ತಕ್ಕಂಥದ್ದು, ಬರೀತಕ್ಕಂಥದ್ದು ಸೃಜನಶೀಲ ಕ್ರಿಯೆ ಆಗಿರೋದ್ರಿಂದ ಮೆದುಳಿಗೆ ಘಾಸಿಯಾದಾಗ ಇದು ಕೂಡ ಕುಗ್ತತೆ ಅಂತ ಸಾಮಾನ್ಯವಾಗಿ ಭಾವಿಸಲಾಗ್ತದೆ. ನರಮಾನಸಿಕ ಚಟುವಟಿಕೆಗಳನ್ನು ಅಧ್ಯಯನ ಮಾಡ್ತಾ ಇರ್ತಕ್ಕಂಥ ವಿಜ್ಞಾನಿಗಳು ಮೆದುಳಿನಲ್ಲಿ ಆಗುವ ಕೆಲವು ರಾಸಾಯನಿಕ ಮತ್ತು ಕ್ರಿಯಾತ್ಮಕ ಅಂದ್ರೆ ಸ್ಟ್ರಕ್ಚರಲ್ ಮತ್ತು ಆಕ್ಟಿವ್ ವ್ಯತ್ಯಾಸಗಳು ಅಂದ್ರೆ ಅಪಸ್ಮಾರ ಒಬ್ಬ ವ್ಯಕ್ತಿ ಅತಿಯಾಗಿ ಬರೆಯುವಂತೆ ಮಾಡ್ತೈತೆ ಅಂತ ಗುರುತಿಸಿದ್ದಾರೆ. ಅಪಸ್ಮಾರ ಅಂತ ಹೇಳಿದ್ರೆ ಎಪಿಲೆಪ್ಸಿ ಅಂತಕ್ಕಂಥದ್ದು ಮೆದುಳಿನಲ್ಲಿ ನಡೀತಕ್ಕಂಥ ಚಟುವಟಿಕೆಗಳಿಗೆ ಕಾರಣವಾಗಿರ್ತಕ್ಕಂಥ ವೈದ್ಯುತ್ ಕ್ರಿಯೆಗಳಲ್ಲಿ ಉಂಟಾಗ್ತಕ್ಕಂಥ ಏರುಪೇರುಗಳ ಪರಿಣಾಮ. ಅಪಸ್ಮಾರ ಉಂಟಾದಾಗ ಮೆದುಳಿನ ಚಟುವಟಿಕೆಗಳು ತಾತ್ಕಾಲಿಕವಾಗಿ ನಿಂತು ನಡವಳಿಕೆ, ಸಂವೇದನೆ, ಎಚ್ಚರ ಇವುಗಳಲ್ಲಿ ಬದಲಾವಣೆಗಳು ಬರ್ತವೆ. ಕೆಲವೊಮ್ಮೆ ಮೂರ್ಛೆ ಮತ್ತು ಬೊಬ್ಬಳಿಕೆಗಳು ಕೂಡ ಬರಬಹುದು. ಅಪಸ್ಮಾರ ಬಹುತೇಕ ಕೆಲ ಸೆಕೆಂಡ್ಗಳ ಕಾಲ ಮಾತ್ರ ಇರ್ತದೆ. ಅಪಸ್ಮಾರ ಮಾನಸಿಕ ರೋಗ ಅಥವಾ ಬೌದ್ಧಿಕ ಕ್ರಿಯಾಹೀನತೆ ಆಗಿರದೆ ಮೆದುಳಿನ ಚಟುವಟಿಕೆಗಳ ಪ್ರಮುಖ ಅಂಗವಾದ ವಿದ್ಯುತ್ ಕ್ರಿಯೆಯಲ್ಲಿ ವ್ಯತ್ಯಾಸನೇ ಆಗಿರುತ್ತೆ. ಮೆದುಳಿನ ಕಾಲಗ್ರಾಹಿ ಅಲೆಯಲ್ಲಿ ಅಂದ್ರೆ ಟೆಂಪೊರಲ್ ಲೋಬ್ನಲ್ಲಿ ಉಂಟಾಗ್ತಕ್ಕಂಥ ಏರುಪೇರುಗಳಿಂದ ಅತಿಯಾಗಿ ಬರೀತಕ್ಕಂಥ ಪ್ರೇರಣೆ ಉಂಟಾಗುತ್ತೆ. ಇದನ್ನ ವೈಜ್ಞಾನಿಕ ಭಾಷೆಯಲ್ಲಿ ಹೈಪರ್ಗ್ರಾಫಿ ಅಂತ ಕರೀತಾರೆ. ಇದು ಒಂದು ಬಗೆಯ ಮಾನಸಿಕ ವೈಲಕ್ಷಣ ಇರ್ತಕ್ಕಂಥದ್ದು. ಕಾಲಗ್ರಾಹಿ ಅಲೆ ಟೆಂಪೊರಲ್ ಲೋಬ್ ಕ್ರಿಯೆಗೂ ಅತಿಯಾಗಿ ಬರೆಯೋದಕ್ಕೂ ಸಂಬಂಧ ಇರೋದನ್ನ ಗುರುತಿಸಲಾಗುತ್ತೆ. ಮೆದುಳಿನಲ್ಲಿ ಉಂಟಾಗ್ತಕ್ಕಂಥ ವೈಪರೀತ್ಯಗಳಿಂದ ಹೈಪರ್ಗ್ರಾಫಿಯ ಲಕ್ಷಣಗಳಿಗೆ ಒಳಗಾಗಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ನೆನಪುಗಳನ್ನ, ಸಂಗತಿಗಳನ್ನ ಖಚಿತವಾಗಿ, ಸಾಕಷ್ಟು ವಸ್ತುನಿಷ್ಠವಾಗಿ, ಸುದೀರ್ಘವಾಗಿ ಬರೀತಕ್ಕಂಥ ಸಾಮರ್ಥ್ಯವನ್ನ ಹೊಂದಿರ್ತಾರೆ. ಅವರ ಬರವಣಿಗೆ ಸ್ಫುಟವಾಗಿಯೂ ಕ್ರಮಬದ್ಧವಾಗಿಯೂ ತುಂಬಿರ್ತದೆ. ಈ ಬರವಣಿಗೆಯಲ್ಲಿ ನೈತಿಕ ಮತ್ತು ಧಾರ್ಮಿಕ ಅಂಶಗಳು ಮೇಲುಗೈಯನ್ನ ಸಾಧಿಸಿರಬಹುದು. ಅಕ್ಷರಗಳು ಒಂದೇ ಗಾತ್ರದವಾಗಿದ್ದು ಬರವಣಿಗೆಯಲ್ಲಿ ವ್ಯಾಕರಣ ಚಿಹ್ನೆಗಳು ಮತ್ತು ವ್ಯಾಕರಣದ ನಿಯಮಗಳು ಸ್ಪಷ್ಟವಾಗಿ ಕ್ರಮಬದ್ಧವಾಗಿರ್ತವೆ. ವಿಜ್ಞಾನಿಗಳು ಮೆದುಳಿನಲ್ಲಿ ಕಾಲಗ್ರಾಹಿ ಅಂದ್ರೆ ಟೆಂಪೊರಲ್ ಲೋಬ್ ಅಪಸ್ಮಾರಕ್ಕೆ ಒಳಗಾಗಿದ್ದಂಥ ವ್ಯಕ್ತಿಯ ಬರವಣಿಗೆಯನ್ನ ಸುದೀರ್ಘವಾಗಿ ವಿಶ್ಲೇಷಣೆ ಮಾಡಿದ್ದಾರೆ. ಜಗತ್ತಿನ ಖ್ಯಾತ ಚಿತ್ರಕಾರನಾಗಿದ್ದಂಥ ಫಾನ್ಗೋ ತಾನು ಬರೆಯಬೇಕಾಗಿದ್ದ ಚಿತ್ರಗಳನ್ನ ಬಹಳ ಕ್ರಮಬದ್ಧವಾಗಿ ಯೋಚನೆ ಮಾಡಿಕೊಂಡು ಪ್ರಾರಂಭ ಮಾಡ್ತಿದ್ದ, ಚಿತ್ರ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಿದ್ದ. ಒಮ್ಮೆ ಚಿತ್ರಿಸೋದನ್ನ ಪ್ರಾರಂಭಿಸಿದರೆ ಸತತವಾಗಿ ಆತ ಹಲವು ಹತ್ತಾರು ಗಂಟೆಗಳ ಕಾಲ ಚಿತ್ರರಚನೆಯಲ್ಲಿ ತೊಡಗಿಕೊಂಡಿರ್ತಾ ಇದ್ದ. ಈತ ಹೈಪರ್ಗ್ರಾಫಿಕ ಅಂತಕ್ಕಂಥ ಕಾಲಗ್ರಾಹಿ ಅಲೆಗಳ ಅಪಸ್ಮಾರ ಅಂದ್ರೆ ಎಪಿಲೆಪ್ಸಿಗೆ ಒಳಗಾಗಿದ್ದಂತ ವಿಜ್ಞಾನಿಗಳು ಈಗ ಸಂಶಯ ಪಡ್ತಾ ಇದ್ದಾರೆ. ಹೈಪರ್ಗ್ರಾಫಿಯ ಸ್ಥಿತಿನಲ್ಲಿ ಇರ್ತಕ್ಕಂಥವ್ರು ಬರೆಯೋದಕ್ಕೆ ತಮಗೆ ದಿವ್ಯ ಪ್ರೇರಣೆ ದೊರೆತೈತೆ ಅಂತ ಭಾವಿಸ್ತಾರೆ. ಮನುಷ್ಯ ಏಕೆ ಸೃಜನಶೀಲ ಕ್ರಿಯೆಯಲ್ಲಿ ತೊಡಗ್ತಾನೆ ಅನ್ನೋದಕ್ಕೆ ಉತ್ತರ ಹುಡುಕೋದಕ್ಕೆ ವಿಜ್ಞಾನಿಗಳು ಪ್ರಯತ್ನವನ್ನ ಮಾಡಿದ್ದಾರೆ. ಬರವಣಿಗೆಯಲ್ಲಿ ಮನುಷ್ಯನ ಹಲವಾರು ಸೃಜನಶೀಲ ಸಾಮರ್ಥ್ಯಗಳು ಒಟ್ಟಿಗೆ ಕಾರ್ಯನಿರತ ಆಗಿರ್ತವೆ. ಮೆದುಳಿನ ಹೊರಭಾಗದಲ್ಲಿರ್ತಕ್ಕಂಥ ಸೆರೆಬ್ರಲ್ ಕಾರ್ಟೆಕ್ಸ್ ಮತ್ತು ಕಂದು ದ್ರವ್ಯ ಅಂದ್ರೆ ಗ್ರೇ ಮ್ಯಾಟರ್ ಬರವಣಿಗೆಗೆ ನೆರವಾಗ್ತವೆ. ಬರೆಯಬೇಕೆಂಬ ಬಯಕೆ ಕಾರ್ಟೆಕ್ಸ್ ಒಳಗಡೆ ಕೆಳಭಾಗದಲ್ಲಿ ಇರ್ತಕ್ಕಂಥ ಲಿಂಬಿಕ್ ವ್ಯವಸ್ಥೆಗೆ ಲಗತ್ತಾಗಿರುತ್ತೆ. ಲಿಂಬಿಕ್ ವ್ಯವಸ್ಥೆ ಕಾಲಗ್ರಾಹಿ ಅಲೆಗಳ ಅಂದರೆ ಟೆಂಪೋರಲ್ ಲೋಬ್ಗಳ ಜೊತೆಗೆ ಸನಿಹವಾದಂಥ ಸಮೀಪದ ಸಂಬಂಧವನ್ನು ಹೊಂದಿರ್ತದೆ. ಕಾಲಗ್ರಾಹಿ ಅಲೆಗಳು ಟೆಂಪೊರಲ್ ಲೋಬ್ಸು ಕಿವಿಗಳ ಹಿಂದಿದ್ದು ಭಾವನೆಗಳನ್ನ ಮತ್ತು ಪ್ರೇರಣೆಗಳನ್ನ ಪ್ರಚೋದನೆ ಮಾಡ್ತವೆ. ಕಳೆದ 50 ವರ್ಷಗಳಿಂದ ನಡೆಸಿದಂಥ ಅಧ್ಯಯನಗಳಿಂದ ಅದೆಷ್ಟೋ ಜನ ಕವಿಗಳು, ಕಾದಂಬರಿಕಾರರು, ಹಾಡುಗಾರರು, ಚಿತ್ರಕಲೆಗಾರರು ಇಂತಹ ಅಪಸ್ಮಾರವನ್ನು ಹೊತ್ತಕ್ಕಂಥ ಮಾನಸಿಕ ಚಟುವಟಿಕೆಗಳ ಏರುಪೇರುಗಳನ್ನ ಅನುಭವಿಸ್ತಾ ಇದ್ರು ಅಂತ ಗುರುತಾಗತ್ತೆ. ಅಲೈನ್ ಪ್ರಹರ್ತಿ ಅಂತಕ್ಕಂಥ ಒಬ್ಬ ವೈದ್ಯೆ 1998ರಲ್ಲಿ ಅವಳಿ ಮಕ್ಕಳ ಹೆತ್ತರ್ತಾಳೆ. ಈ ಕೂಸುಗಳು ಅವಧಿಗೆ ಮುಂಚೆ ಹುಟ್ಟಿದ್ರಿಂದ ಸಾಯ್ತವೆ. ಹೀಗೆ ಮಕ್ಕಳನ್ನ ಕಳೆದುಕೊಂಡಿದ್ರಿಂದ ಆಕೆ ಖಿನ್ನಳಾಗಬಹುದು ಅಂತ ಕುಟುಂಬದವರು ಭಾವಿಸಿರ್ತಾರೆ. ಅದಕ್ಕೆ ಬದಲಾಗಿ ಆಕೆ ತೀವ್ರ ಕ್ರಿಯಾಶೀಲಳಾಗಿ ಬರವಣಿಗೆಯಲ್ಲಿ ತೊಡಕೊಳ್ತಾಳೆ. ರಾತ್ರಿ ಎಲ್ಲ ಎದ್ದಿದ್ದು ನಾನು ಬಹಳ ಮುಖ್ಯವಾದನ್ನ ಬರೀಬೇಕಾಗುತ್ತೆ ಅಂತ ಆಕೆ ಕುಟುಂಬದವರಿಗೆ ಹೇಳ್ತಾ ಇರ್ತಾಳೆ. 2004ರಲ್ಲಿ ತನ್ನ ಸ್ಥಿತಿಯನ್ನು ಕುರಿತಾಗಿ ಆಕೆ the mid night disease ಅಂತಕ್ಕಂಥ ಸಂಶೋಧನಾ ಕೃತಿಯನ್ನ ಬರೆದು ಪ್ರಕಟ ಮಾಡಿದಾಳೆ. ಇದು ನರಮಾನಸಿಕ ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಅಪಸ್ಮಾರದ ಪರಿಣಾಮಗಳ ಹಿನ್ನೆಲೆಯನ್ನ ಗುರುತಿಸ್ತಕ್ಕಂಥದ್ದು ಮತ್ತು ಸೃಜನಶೀಲತೆಯನ್ನು ಅರ್ಥಕೊಳ್ಳೋದಕ್ಕೆ ನೆರವಾಗ್ತಕ್ಕಂಥ ಸಂಶೋಧನೆಯಾಗಿದೆ. ಇವೆಲ್ಲ ಸಂಗತಿಗಳನ್ನು ಗಮನಿಸಿ ಕಲೆಗಾರರು ಹುಚ್ಚರು ಎನ್ನುವ ಜನರಾಡುವ ಮಾತಿಗೆ ನುಡಿಗಟ್ಟಿಗೆ ವಿಜ್ಞಾನದ ಬೆಂಬಲ ದಕ್ಕಿತ್ತು ಅಂತ ಹೇಳಿದ್ರು ತಪ್ಪಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇತರ ಮಾನವನ ಮಾನಸಿಕ ಸಾಮರ್ಥ್ಯಗಳ ಮೇಲೆ ಪರಿಣಾಮ ಬೀರ್ತಕ್ಕಂಥ ನರಮಾನಸಿಕ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.